ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡ್ ಕೊಡ್ತಾಯಿದ್ದೀವಿ. ಇದು ಗಾರೆ ಚೆಟ್ಟು ಅಂತ, ಖಾರ ಚೆಟ್ಟು ಅಂತಾರೆ, ಅಂದರೆ ಗಿಡ ಇದು. ಇದು ಒಂದು ಕಟ್ಟಿಗೆ ಅಂದರೆ ಭಾರಿ ಹಾರ್ಡ್ ಇದು. ಇದರಲ್ಲಿ ಇನ್ನೂ ಒಂದು ಫ್ಲವರು ಸಹ ಇಲ್ಲ, ಈಗ ಚಿಗುರಿದೆ ಇದು. ಮಳೆ ಬಂದಾಗ ಮುಂದೆ ಫ್ಲವರಿಂಗೆಲ್ಲ ಬರ್ತದೆ, ಮತ್ತು ಕಾಯಿ ಶುರುವಾಗುತ್ತೆ. ಈ ಕಾಯಿಗಳನ್ನು ಆ ಒಂದು ಸಮಯದಲ್ಲಿ ಹಣ್ಣುಗಳಾಗ್ತವೆ, ಸಿಹಿಯಾಗಿರ್ತದೆ. ಸೇವನೆ ಮಾಡಬೇಕು. ಆ ಸೇವನೆ ಮಾಡೋದ್ರಿಂದ ಅದರಲ್ಲಿರುವಂಥ ಅಂಶ ನಾವು ನಮ್ಮ ದೇಹಕ್ಕೆ ಹೋದಾಗ ನಾವು ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಬರಲ್ಲ. ಇವೆಲ್ಲ ಅದು ಬಿಟ್ಟು ನಾವೇನು ಮಾಡ್ತಾಯಿದ್ದೀವಿ, ಈಗ ಟ್ಯಾಬ್ಲೆಟು ಇಂಜೆಕ್ಷನ್ ಹಾಕ್ಕೊಂಡು ಇನ್ನೂ ಕಾಯಿಲೆಗಳು ತರಿಸ್ಕೊತಾಯಿದ್ದೀವಿ. ಈ ಒಂದು ಪ್ರಕೃತಿಯಲ್ಲಿ ಕೊಡುವಂತಹ ಗಿಡ ಮರ ಬಳ್ಳಿಗಳಿಂದ ಅದು ಕೊಡುವಂತಹ ಆ ಫಲಗಳನ್ನು ನಾವು ಸ್ವೀಕರಿಸಬೇಕು. ಯಾವಾಗ ನಾವು ಸೇವನೆ ಮಾಡ್ತೀವೋ ಅನೇಕ ರೀತಿಯ ಕಾಯಿಲೆಗಳು ಬರುವುದಿಲ್ಲ, ಬಂದರೂ ಸಹ ಹೋಗ್ತವೆ ಸ್ನೇಹಿತರೆ. ಇದು ಅರಣ್ಯದಲ್ಲಿ ಸಿಗುವಂತಹ ಗಿಡ ಮರ ಬಳ್ಳಿಗಳಿಂದ ಈ ಅನೇಕ ರೀತಿಯ ಕಾಯಿಲೆಗಳಿಗಿದು ಔಷಧಿ ಆಗುತ್ತೆ. ಇದು ನಮ್ಮ ಪ್ರಕೃತಿನೇ, ಪ್ರಕೃತಿನ ನೋಡಬೇಕು. ಪ್ರಕೃತಿನ ಮೊರೆ ಹೋದಾಗ ಅಂತಹ ಕಾಯಿಲೆಗಳನ್ನ ನಾವು ತಪ್ಪಿಸ್ಕೋಬೋದು. ಇದು ಅಷ್ಟೇ ಕಾಸಿ ಹುಲ್ಲು ಅಂತಾರೆ, ಸೆಂಟೆಡ್ ಗ್ರಾಸು, ಅಷ್ಟು ಘಮ ಘಮ ಅನ್ನುತ್ತೆ. ಅದರಲ್ಲಿ ಸೆಂಟು ಸಹ ತೆಗಿತಾರೆ. ಇಂತಹ ಒಂದು ನಮ್ಮ ಪ್ರಕೃತಿಯಲ್ಲಿ ಸಿಗುವಂತಹ ಅನೇಕ ಹಣ್ಣು ಹಂಪಲನ್ನು ನಾವು ಸೇವನೆ ಮಾಡೋದ್ರಿಂದ ನಮಗೆ ಆ ಒಂದು ಪವರ್ ಅಂತೀವಲ್ಲ, ಆ ಒಂದು ಶಕ್ತಿನೂ ಸಿಗುತ್ತೆ ನಮಗೆ. ಆ ಶಕ್ತಿನ ಪಡಿಬೇಕಂದ್ರೆ ನಾವು ಎಲ್ಲ ಅರಣ್ಯದಲ್ಲಿರುವಂತಹ ಹಣ್ಣು ಹಂಪಲನ್ನು ಸೇವನೆ ಮಾಡಬೇಕು. ಯಾವಾಗ ಸೇವನೆ ಮಾಡ್ತೀವೋ ನಮಗೆ ಆ ಶಕ್ತಿನ ನಮಗೆ ಸಿಗುತ್ತೆ ಸ್ನೇಹಿತರೆ. ನೋಡಿ, ಅಲ್ಲಿ ಕಾಯಿದೆ, ಇದೆ, ಇದು ಒಣಗಿರೋದು, ಇಲ್ಲಿದೆ. ಅದರಲ್ಲೂ ಅಷ್ಟೇ ವೀರ್ಯಾಣು ಜಾಸ್ತಿ ಆಗಬೇಕಂದ್ರೆ ಆ ಕಾಯಲ್ಲಿ ಔಷಧಿಯನ್ನು ತಯಾರು ಮಾಡಿಕೊಂಡು ಸೇವನೆ ಮಾಡ್ಬೋದು. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಪಿಸೋಡಲ್ಲಿ ಇದರ ಬಗ್ಗೆ ಇನ್ನೂ ಕೂಲಂಕುಷವಾಗಿ ತಿಳಿಸ್ಕೊಳ್ಳಾಗುತ್ತೆ ಸ್ನೇಹಿತರೆ. ಇದರ ಒಂದು ಕಾಯಿ ಇದೆ, ಅಲ್ಲಿ ಸಿಕ್ಕಲಿಲ್ಲ, ಇಲ್ಲಿ ಸಿಕ್ಕಿದೆ ಮಾತಲ್ಲಿ. ನಮಸ್ಕಾರ ಸ್ನೇಹಿತರೆ.